ಅರ್ಪಿತ, ಅಲ್ಲಿ ಮೀನು ಇರ್ಬೋದನ?
ಕೆರಿ ಅಂದ್ಮೇಲೆ ಮತ್ತೆ ಮೀನ್ ಇರುತ್ತೆ.
ಮೊಸಳೆ ಇರ್ತಾವ ಅನ್ಸತ್ತೆ ಅಲ್ಲಿ.
ಇದ Comedy ಮಾಡ್ಕೊಂಡು ಇದ್ದು ಬಿಡಿ ನೀನು ಮಂಜ.
ಹಾಂ
ಈಗ ನಾವು ಎಷ್ಟು ದಿನ ಅಂತ ಹಿಂಗೆ ಇರೋದು ಲವ್ ಮಾಡ್ಕೊಂಡು?
ಹೌದು, ಇದೊಂದು ಜನ್ಮ ಹಿಂಗೆ ಹೋಗ್ಬಿಡೋಣ ಅಂತೇನೆ ನಾನು.
2 ವರ್ಷ ಆತ ಏನ?
ಓ ಶಟ್, 365 365 = 700 ಚಿಲ್ಲರ್ ಆಕತನ.
ಈಗ ಹೆಂಗಾರ ಯಾಕೆ ಆಗುವಲ್ಲ ಯಾಕ ನಾವು ಮದ್ವೆ ಆಗೋಣ ನಡಿ.
ಹಾಂ, ಸಾಮೂಹಿಕ ಆಗೋಣ, ಗ್ರ್ಯಾಂಡ್ ಆಗೋಣ.
ಬ್ಯಾಡ, ಗುಡ್ಯಾಗ ಹೋಗಿ ಮತ್ತೆ ಫಸ್ಟ್ ತಾಳಿ ಕಟ್ಕೊಂಡ ಬರೋಣ.
ನಮ್ಮ ಮನ್ಯಾಗ ಸೇರ್ಸ್ಕೋಬೇಕಲ್ಲ, ನಮ್ಮ ಮನ್ಯಾಗ ನನ್ನ ಇಟ್ಕೊಳ್ಳೋದ ವಜ್ಜೆ ಆಗೈತಿ. ಹಿಂಗಾಗಿ ನಮ್ಮಪ್ಪ ನಾಯಿ ತಂದಿಲ್ಲ. ಯಾಕಂದ್ರೆ ನೀನ ಕಾಯಕತ್ತಿಲ್ಲ ಅಂತೇಳಿ ನಮ್ಮಪ್ಪ ನಾಯಿ ತಂದಿಲ್ಲ, ನನ್ನ ಬಿಟ್ಟ ನಮ್ಮ ಮನ್ಯಾಗ. ನಿನ್ನ ಕರ್ಕೊಂಡ್ರು ಒಪ್ಕೊಂತಾನೆ ಏನಿಲ್ಲ, ಅದು ಗೊತ್ತಾಗೋಲ್ದು. ನೀ
ಮತ್ ನನ್ನ ಯಾಕೆ ಲವ್ ಮಾಡಿದೀ?
ನಮ್ಮ ದೋಸ್ತ್ರು ಹಚ್ಚಿ ಕೊಟ್ರು ಮತ್ತು ನನಗೆ ಗೊತ್ತಾಗಲ್ಲ. ಇರಲಿ, ಈಗ ಮನೆಗೆ ಹೋಗಿ, ಈಗ ಮದುವೆ ಆಗಿ ಮನ್ಯಾಗ ಒಪ್ಸುನ. ನೀವು ನಿಮ್ಮ ಮನ್ಯಾಗ ಒಪ್ತಾರಿಲ್ಲ?
ನಮ್ಮ ಮನ್ಯಾಗ ಒಪ್ಲಿ ಬೀಳ್ಲಿ, ನನಗೆ ಅದೇನಿಲ್ಲ.
ಹಾಂ ಹಾಂ ಹಾಂ, ಬಿಡ ಅರ್ಪಿತಾ, ನೀನ ನಮ್ಮ ಮನ್ಯಾಗ ಹೆಂಗಾರ ಮಾಡಿ ಒಪ್ಪಿಸ್ತೇನೆ ನಾನು.
ಈಗ ನೀ ಅದಿ ಇಲ್ಲ, ಮುಗೀತಷ್ಟ ನನಗೆ.
ನೀ ರೆಡಿ, ನೀ ಗಟ್ಟಿದಿಲ್ಲ
ನಾ ಗಟ್ಟಿ ಇದ್ದಿದ್ದಕ್ಕ ಕೇಳತ್ತೇನು.
ಬೇಡ. ಇವತ್ತ ಮದುವೆ ಹೋಗೋಣ?
ಇವತ್ತಾಗು ನಡಿ.
ಹಾಂ ಹಾಂ, ನಮ್ಮ ಅಪ್ಪಂದು ಒಂದ ಹೆದರಿಕೆ ನನಗೆ. ನನಗಾರ ನೋಡಿದ್ರೆ ಕೆಲಸ ಇಲ್ಲ ಬೊಗಸಿಲ್ಲ, ಆದರೂ ಹೋಗುನು ಧೈರ್ಯ ಮಾಡಿ. ನಮ್ಮನ್ನ ಇಬ್ರು ಮನೆ ಹೊರಗೆ ಹಾಕ್ಯಾನಂದ್ರೆ ಅರ್ಧ ಆಸ್ತಿ ಪಾಲ್ರ ಕೇಳೋನು.
ಈಗೇನ ಮುಹೂರ್ತ ಕೇಳಿ ಮದ್ವೆ ಆಗವದ ಏನ್ ನೀ ನಂಗ?
ಮುಹೂರ್ತ ಮೇಲೆ ಲಕ್ಷ ಆತ. ನಮ್ಮ ಓನ್ಯಾಗ ಒಬ್ಬವ ಮುಹೂರ್ತ ಕೇಳಿ ಮದುವೆ ಆಗ್ಯಾನ, ಒಂದ್ ವರ್ಷಕ್ಕೆ ಡೈವರ್ಸ್.
ಹಾ, ಅಯ್ಯೋ,
ಕರೆಗ್ಲು ಅಲ್ಲ, ನೀನ್ ಲವ್ ಮಾಡೋಕರ ಮುಹೂರ್ತ ನೋಡಿಲ್ಲ ನಾನು.
ಈಗ
ಏನಾಕೈತಿ ನೋಡೇನ್ರಿ. ನಮ್ಮ ದೋಸ್ತರನ್ನ ಯಾರ ಕರೀಲ್ಲ, ನಾವಿಬ್ರು ಹೋಗೋಣ.
ಕರೀನ್ ಬಾ, ಬರ್ತಾರ ಅವ್ರು.
ಹಂಗಂದ್ಯಾ?
ಹ್ಮ್
ನನಗೆ ಗೊತ್ತಿರೋರು ಒಬ್ರು ಹಿರಿಯರು ಅದಾರ, ಅವ್ರ ಕೂಡ ಹೋದ್ವಿ ಅಂದ್ರೆ ನಮ್ಮ ಮದುವೆ ಆರಾಮ್ ಮಾಡ್ತಾರ ಅವರು.
ಹ್ಮ್ ಏನು ಕೇಳಂಗಿಲ್ಲಲ್ಲ?
ಟೆನ್ಷನ್ ಟೆನ್ಷನ್ ಇಲ್ಲ, ಮಸ್ತ್ ಮಾಡ್ತಾರ ಅವ್ರು.
ಓ
ನೋಡಪ್ಪ, ನಂದಂಕ್ರಿ ಕೆಲಸ ಮುಗೀತ, ಇಬ್ಬರದು ಮದ್ವೆ ಮಾಡೀನಿ.
ಹ್ಞೂ ಹೌದು.
ಈಗ ನೀವಿಬ್ರು ಚಂದಾಗಿದ್ದು ಹೊಂದ್ಕೊಂಡು ಹೋಗ್ಬೇಕ.
ಏ ಹೊಂದ್ಕೊಂಡು ಹೋಕ್ಕೇವಿ.
ಹಾಂ, ಇಬ್ಬರು ಮತ್ತು ಆಮ್ಯಾಗ ಊರಾಗ ನಾ ಮದ್ವೆ ಮಾಡ್ಸೇನಿ ಅಂತಂದು ಎಲ್ಲಿ ಹೇಳಕ್ಕೆ ಹೋಗ್ಬೇಡ್ರಿ.
ಏ ಇಲ್ಲ ಇಲ್ಲ ಇಲ್ಲ
ಹೇಳಕ್ಕೆ ನನ್ನ ಹೆಸ್ರು ಒಟ್ಟ ತೆಗಿಯಾಕ ಹೋಗ್ಬೇಡ್ರಿ.
ಇಲ್ಲ ಇಲ್ಲ ಅಂತ
ಮೊದ್ಲೇ ಕೈ ಇಟ್ಟದೇನು ಮತ್ತೆ ಬಡ್ದು ಬಡ್ದು ಇನ್ನೂ ಕೂಳ್ ಮಾಡ್ತಾರೆ ನನ್ನ. ಹೇಳ್ತೀನಿ ಕೇಳ್ರಿ, ಹಂಗೇನಿಲ್ಲ ಅಲ್ಲ.
ಹಂಗೇನಿಲ್ಲ ಹಂಗೇನಿಲ್ಲ. ಹುಟ್ಟೋ ಮಗುಗೆ ಹೆಸರು ಒಂದೇ ಹೆಸರು ಇವ್ರದೇ ಇಡೋನು.
ಹಾಂ,
ಹಾ ಹಾ, ಇವ್ರದ ಇಡೋಣ.
ಹ್ಞೂ ಬಸಪ್ಪ ಅಂತ ಇವ್ರ ಹೆಸರು,
ನಂದ ಇಡ್ರಿ.
ಹಾ
ಹಾಂ, ಗಿಡ್ಡ
ಗಿಡ್ಡ ಬಸಪ್ಪ ಅಂತ ಇಡೋನು.
ಹಾ, ಬಸಪ್ಪ ಬಸಪ್ಪ.
ಬ್ಯಾಡ, ಗಿಡ್ಡ ಅನ್ನೋದು ಬೇಡ, ಬಸಪ್ಪ ಅಂತಂದ ಇಟ್ಬಿಡು.
ಹ್ಮ್
ಮತ್ತೆ ಯಾಕೆ?
ಹಾಂ ಹಾಂ, ಏನ್ರ ಲಾಸ್ಟ್ ಕೋರ್ಟ್ ಕೇಸ್ ಅಂತ ಏನ್ರ ಆದ್ರ
ಹಾಂ ಯಪ್ಪ, ಈ ಕೋರ್ಟ್ ಪಾಟ್ ಕೇಸಿಗೆ ನಾನು ಕರ್ಯಾಕ ಹೋಗ್ಬೇಡ.
ಯಾಕ?
ಸುದ್ದ ಹೇಳ್ತೀನಿ ಕೇಳು, ನೀವಿಬ್ಬರ ಬಗೆಹರಿಸ್ಕೋಬೇಕು ಅದನ್ನ.
ಹಾಂ
ಹಾಂ, ನಾ ಊರಾಗ ಮದ್ವೆ ಮಾಡ್ಸೋಣಂತ ಯಾರಿಗೂ ಹೇಳ್ಬೇಡ್ರಿ. ನಂದು 125ನೇ ಮದ್ವೆ ಅದ್ದೂರಿಯಾಗಿ ನಡೆಸ್ಕೊಟ್ಟೇನಿ. ಇಬ್ಬರು ಚಲೋತ್ನಂಗೆ ಇರ್ಬೇಕು ನೀವು.
ಓ ಹಾಂ,
ಹಾಂ, ಬರ್ರಿ, ಮತ್ತೇನ್ರ ವಿಚಾರ?
ವಿಚಾರ ಏನಿಲ್ಲ ನೋಡ್ರಿ. ಈಗ
ಹಾಂ, ಆರಾಮಿರ್ರಿ. ಮತ್ತೆ ನಿಮ್ಮ ಅಪ್ಪಗ ಏ ಬ್ಯಾಡ ಬೇಡ, ನಿಮ್ಮ ಅಪ್ಪಗೆ ನನ್ನ ಹೆಸ್ರು ಹೇಳಕ್ಕೆ ಹೋಗ್ಬೇಡ.
ಈಗ ನಮ್ಮ ಅಪ್ಪಂದ ಹೆದರಿಕೆ, ನೀವು ಒಟ್ಟ ಬಂದಿದ್ರ ಚಲೋ ಆಕಿತ್ತ.
ಮೊದ್ಲೇ ಹೇಳ್ತೀನಿ ಕೇಳು, ನಿಮ್ಮ ಅಪ್ಪಗೆ ನನ್ನ ಹೆಸ್ರು ಮಾತ್ರ ನಾ ಮದ್ವೆ ಮಾಡ್ಸೋಣ ಅಂತ ಒಟ್ಟೆ ಹೇಳಕ್ಕೆ ಹೋಗ್ಬೇಡ್ರಿ.
ಹಾಂ ಹಾಂ ಹಾಂ,
ಏನ ಮತ್ತು ನನ್ನ ಮರ್ಯಾದೆ ತೆಗಿತೀರಿ ನೀವು.
ಐತೆನದು? ಹಾಂ, ಇರ್ಬೇಕ,
ಇತ್ತು ಇಲ್ಲಿ ಅದೇ ಕಿಸದಾಗ ನೋಡ್ತೀನಿ.
ಇರ್ಲಿ ಅಲ್ರಿ.
ಆಮ್ಯಾಗ ಚೆನ್ನಾಗಿರ್ರಿ.
ಈಗ ನಮ್ಮ ಅಪ್ಪನ ಮನೆ ಮಟ್ಟ ಬರ್ತಿದ್ರಲ್ಲ ಒಟ್ಟ.
ಏ ಬ್ಯಾಡ ಬೇಡ, ಮನಿ ಮಠ ಏನು ಬೇಡ, ಇಲ್ಲೇ ಆರಾಮಾಗಿ ಹೋಗ್ರಿ, ಆರಾಮಿರ್ರಿ ಇಬ್ರು.
ಇರ್ಲಿ ಬರ್ರಿ ಮನಿ ಮಠ.
ಏ ಬ್ಯಾಡ ಬೇಡಪ್ಪ,
ಅಯ್ಯೋ, ಮತ್ ಸಾಕ್ಷಿ
ಪುಣ್ಯ ಪುಣ್ಯ.
ಏ ಒಲ್ಪ, ಏ
ಸಾಕ್ಷಿ ಕೇಳಿದ್ರೆ ಏನ್ ಹೇಳ್ಬೇಕು?
ಇರ್ಲಿ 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 ಇರ್ಲಿ, ಆಯ್ತು ಪುಣ್ಯ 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 ಹತ್ಲಿ ನಿಮಗೆ ಹಂಗಾರ.
ಏ ನಾ ಒಲ್ಲೆ ಮನಿ ಪನಿ ಒಲ್ಲೆ. ಹಾಂ, ಆರಾಮಿರ್ರಿ.
ಬರ್ತೇವ್ರಿ ಹಂಗಾರ ನಾವೇನು.
ಹ್ಞೂ, ಹುಷಾರು ಹೋಗ್ರಿ, ಆರಾಮಿರ್ರಿ.
ಹಾಂ,
ಊರಾಗ ಮಾತ್ರ ನನ್ನ ಹೆಸ್ರು ಹೇಳ್ಬೇಡ್ರಿ. ನಿಮ್ಮ ಅಪ್ಪಗೆ ನಾ ಮಾಡ್ಸೇನ ಅಂತ ಹೇಳ್ಬೇಡ್ರಿ.
ಇಲ್ಲ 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 ಇಲ್ಲ, ನಮ್ಮ ನಮ್ಮ ಮದ್ವೆ ಬಸಪ್ಪ ಮಾಡ್ಸ್ಯಾರ ಅಂತ ಯಾರಿಗೆ ಹೇಳೋದಲ್ಲ.
ನಿಂದ ಹೇಳ್ತೇವೆ.
ಬಾಯ್ ಟಾಟಾ.
ಬಾಯ್.
ಹಾಂ ದೋಸ್ತ, ಒಟ್ಟು ನೀನ ನೋಡಪ್ಪ, ನಂಗೆ ಹೆದರಿಕೆ ಭಾಳ ಬರತೈತಿ.
ಇಲ್ಲ ತೋಲೆ ಹೇಳ್ತಾನೆ, ಏನ್ ಮಾಡ್ಲಾರಂತಂದ್ ಮಾಡಿಲ್ಲ.
ನಾವೆಲ್ಲ ಅದೀವಿ ಬಾರಪ್ಪ, ನಾವೆಲ್ಲ ಹೇಳ್ತೀವಿ ಬಾ.
ಹಾಂ, ಮತ್ತೆ ಈಕಿನ ಬಿಟ್ರೆ ನಾ ಇರೋದಿಲ್ಲ ಮತ್ತೆ ಅದಕ್ಕೆ.
ಹೇಳ್ತಾನ ಬಾಲಿ, ನಾ ಎಲ್ಲ
ಬಾ.
ಹಾಂ ಹಾಂ
ಮಾತಾಡೋಣಂತ ಬಾಲಿಪ್ಪ.
ಅದೀವಿ ಬಾರಪ್ಪ, ನಾವೆಲ್ಲ ಅದೀವಿ, ಯಾಕೆ ಹೆದರ್ತಿ ನೀನು?
ಹಾಂ, ನೀವು ಯಪ್ಪ
ಕಾಕಾರ
ಯಪ್ಪ ನೀನೇ ಏನಾರ ಕರೀಲಿ. ಯಪ್ಪ
ಕಾಕಾರ
ಏ ಯಾರ್ಲೆ ಅವ?
ಯಪ್ಪ
ಕಾಕಾರ
ಏ
ಏ ಬಾಲಿ.
ಏನ್ಲಿ ಇದು? ಏ ತಮ್ಮ ತಮ್ಮ ಬಾಯ್ಲಿ.
ಯಾಕ್ರಿ? ಅಲ್ರಿ ಹೇಳ್ಬಿಡ ಪೂರ ಕೇಳ್ತೀರನ?
ಏನಾತೋಪ?
ಏ ಏನ ಕಿತ್ತಾಬಿತ್ತಿ ಮಾಡ್ಯಾನ ನೋಡವ.
ಯಾರು?
ಏ
ಯಾರ ನೋಡಿಲ್ಲ?
ಕಾಕಾರ ಹೇಳ ಮಟ್ಟ ಪೂರ ಕೇಳ್ರಿ. ಏ ದೋಸ್ತ ಏನೈತೆ ಹೇಳಿ ಅದನ್ನ.
ಅಲ್ಲ, ಏನ್ ಹೇಳುದಿಲ್ಲ ನೀವು, ಏನ್
ಕಾಕಾರ
ಏ ತಡ್ರಿ
ಮಾಡ್ರಿ?
ಕಾಕಾರ ಇಲ್ಲಿ ಕೇಳ್ರಿ, ಇಲ್ಲಿ ಕಾಕಾರ,
ತಡ್ರಿ ಒಂದ್ ನಿಮಿಷ ಪೂರ ಕೇಳ್ರಿ ಕೇಳ್ರಿ.
ಹಾ, ಅಲ್ಲೋ ಮದುವೆನ ಮಾಡ್ಕೊಳ.
ಅವ 5 ವರ್ಷ ಆತ ಪ್ರೀತಿ ಮಾಡಕತ್ತ 5 ವರ್ಷ ಆಗಿತ್ತ. ಆಕಿ ಇಲ್ಲ ಅಂದ್ರ ಸಾಯ್ತೀನಿ ಅಂತಂದ್ ಕೆರೆಗ್ ಜಿಗಾಕ್ ಹೋಗಿದ್ದ, ಹಿಂಗಾಗಿ ಕಟ್ಕೊಂಡ್ ಬಂದೀವಿ.
ಕುಡಿ ನೀರ ಹಾಳಾಗ್ಬಾರ್ದು ಅಂತಂದು ನಾವು ಇಬ್ಬರನ್ನು ಕರ್ಕೊಂಡ್ ಬಂದೇವ್ರಿ ನಿಮ್ಮ ಮಂತ್ಯಾಕ.
ಅದ್ರ ಬೆಂಕಿ ಹತ್ತಿ ನೀರು ಕುಡಿ ನೀರು ಹಾಳಾದ್ರಾಗಲ್ಲ ಅಲ್ಲಿ ಸಿಡಿಬೇಕಾಯ್ತು, ಸಾಯ್ಬೇಕಾಯ್ತವ.
ದುಡಕ್ ಬ್ಯಾಡ್ರಿ
ಏ ಕಾಕಾರ, ಹಂಗ ಅನ್ನಕ್
ಹಾ,
ದುಡಕ್ ಬ್ಯಾಡ್ರಿ ಒಂದೀಟ.
ಹೋಗ್ಬೇಡ್ರಿ. ಅವ ಯಾರು ಮಾಡ್ಲಂತ ತಪ್ಪೇನ್ ಮಾಡಿಲ್ಲ.
ಏನ್ ಮಾಡಿಲ್ರಿ
ಎಲ್ಲಾ
ಏನ್ ಮಾಡಿಲ್ಲ ಅದ?
ಅಲ್ಲಿ ಅತ್ತಿ ನಿನ್ನ ಮುಂದೆ ಅಕ್ಕನ ಮಗ ಹಂಗೆ ಕುಂತ ಅಲ್ಲಿ ಕಾದ್ ಕುಂತ ನಾ ಮಂಜು
ಅಕ್ಕನ ಮಗಳ ಕಾಸ ಪ್ರೀತಿಯಾಗ ಮಾಡ್ಯಾಳಮ್ಮ.
ಮಾಡಾಳಮೋ.
ಪಾಸ ಮೌಸ.
ಹೋಲ್ ಹೋಲ್ ಬಿಡ್ರಿ, ಹೋಲ್ ಬಿಡ್ರಿ ಕಾಕಾರ,
ಅಲ್ಲ, ನಿನ್ ಗೊತ್ತಾಗಲ್ಲ ನಿನಗೆ?
ಅಲ್ಲ, 2 ವರ್ಷದಿಂದ ನಾ ಇಬ್ರು ಬಸ್ ಸ್ಟ್ಯಾಂಡ್ದಾಗ ಅಳ ಸಂದ್ಯಾಗ ಅಲ್ಲಿ
ಹೋಲ್ ಬಿಡ್ರಿ ಕಾಕಾರ.
ನಿಮ್ಮ ಬಸ್ ಸ್ಟ್ಯಾಂಡ್ ಹಳ್ಳ ಎರಡು ಕೂಡ ಏಕ್ ಮಾಡ್ತಾನೆ ನಿಮ್ಮನಿಗೆ. ಆಕೆ ಮಂಜು ಮಾಮನ
ನಾವಿಬ್ರು ಪ್ರೀತಿ.
ನಿಮ್ಮ
ಮಾಡ್ಕೋತಾನೆ, ಮಂಜು ಮಾಮನ ಮಾಡ್ಕೋತಾನೆ ಅಂತೇಳಿ ನೀವು
ಏ ಹೋಲ್ ಹೋಲ್ ಬಿಡ್ರಿ ಕಾಕಾರ, ಕಾಕಾರ ಹೋಲ್ ಬಿಡ್ರಿ ಕಾಕಾರ, ಕಾಕಾರ ಕಾಕಾರ ಹೋಲ್ ಬಿಡ್ರಿ, ಹೋಲ್ ಬಿಡ್ರಿ,
ಏ ನಾಟಕ ಮಾಡತ್ತೀನಿ
ಏ
ಹೋಲ್ ಬಿಡ್ರಿ
ನಿಂಗ ಹಾಕುದು
ಹಲೋ,
ಕಾಕಾರ,
ದುಡಿದ ಸಾಕಾಗ್ಬಿಟ್ಟಿದ್ದೆ
ಯಾರು
ಕಾಕಾರ ಅವನು
ಏನೊಂದು ಪಾಲ್
ಆಕೆ? ಯಾರು
ಕಾಕಾರ
ಕೊಡ್ಸ್ಲಿ, ನಮ್ಮ ಪಾಲ್ ಕೊಡಿಸ್ಬಿಡ್ಲಿಪ್ಪ, ನಮ್ಮ
ಎಲ್ಲಾಕಿ?
ಏ
ಕಾಕಾರ
ಪಾಲ್ ಕೊಡಿಸ್ಬಿಡ್ಲಿ.
ಅವ್ನ್ ಏನ್ ಬರ್ತೈತೆ ಅಂತ ಕೊಟ್ಬಿಡ್ರಿ.
ಇಲ್ಲಿ ನನ್ ಮಾತ್ ಸ್ವಲ್ಪ ಕೇಳ್ತೀರ, ನನ್ ಮಾತ್ ಕೇಳ್ತೀರ, ಕೇಳ್ತೀರನ?
ಅಲ್ಲ, ನನ್ನ ಮಾತು ಹೇಳ್ರಿ. ಹಾ, ಹೇಳಿ ಹೇಳಿ ಹೇಳಿ.
ನನ್ ಮಾತ್ ಸ್ವಲ್ಪ ಕೇಳ್ರಿ
ಏ ತಡ್ರಿ, ಏ ತಡ್ರಿ,
ಏ ದೋಸ್ತ್ರಿ ನಾವ.
ಕಾಕಾರ,
ಏ ತಡ್ರಿ, ತಡ್ರಿ ತಡ್ರಿ.
ನಾ ದೋಸ್ತ
ಹಾ, ಹೇಳಿ ಹೇಳಿ ಹೇಳಿ, ನೀ ಹೇಳು.
ಕಾಕಾರ ನಾ ಹೇಳೋದ್ ಸ್ವಲ್ಪ ಕೇಳ್ರಿ.
ಹಾ, ಹೇಳಿ, ಏನು ಹೇಳಿ, ಏನು ಹೇಳು.
ಆಕಿ ಆಕಿ ಇಲ್ಲ ಅಂತ ಸತ್ತ ಹೋಕಣವ
ಆ
ಯಾ ಸತ್ತುಕನ?
ಅವ.
ಅಲ್ಲ, ಸಾಯ್ಲು ಅಂತ ಇದ್ರೇನು ಹೋದ್ರಿ
ನಾನ ಸಾಯ್ತೀನಿ,
ಏ
ನೀವು?
ನಾನು ಹಿಂಗ ನಾನು
ಹಾ,
ಏ ಹೋಲ್ ಬಿಡ್ರಿ, ಹೋಲ್
ಸಾಯ್ತೀನಿ, ನಾಟಕ ಮಾಡತ್ತೀನಿ.
ಇದ್ರೇನು ಸಾತಣ ಅವ್ರಿಗೆ?
ಬಿಡ್ರಿ, ಮತ್ತೆ ಇರ್ಲಿ ಬಿಡ್ರಿ, ಯಾರು ಮಾಡ್ಲಂತ ಮಾಡಿಲ್ಲ, ಹೋಲ್ ಬಿಡ್ರಿ.
ಎಲ್ಲಾಕೆ ಹುಡುಗಿ ಎಲ್ಲಾಕೆ ಎಲ್ಲಾಕೆ ನೀ ಎಲ್ಲಾಕೆ?
ಆಕಿನ ಕೇಳ್ರಿ, ಆಕಿನ ಕೇಳ್ರಿ.
ಬಂಕಾಪುರ್ ರೀ,
ಹಾ,
ಅಂಕಾಪುರ ಅಲ್ಲೇ
ಸಾರಿ ಎಂಕಾಪುರ್ ರೀ.
ಬಂಕಾಪುರ. ಹಾ, ಏ ಅವ್ರಂದ ಅವ್ರು
ಎಂಕಾಪುರ್ ರೀ.
ಯಾವ್ದು
ಬಂಕಾಪುರ ಅಂತಾನೆ, ವೆಂಕಾಪುರ ಅಂತಾನೆ.
ಏ ತಡ್ರಿ ತಡ್ರಿ ಒಂದ್ ನಿಮಿಷ.
ಹಾ,
ಎಂಕ
ಮಾವರ ಕ್ರಿಸ್ತು ತಪ್ಪೇನ್ರಿ?
ಹಾ ಅವಂಗ ಹಾಕುದು ನಮ್ಗೆ ಸಾಕಾಗ್ಬಿಟ್ಟೈತಿ, ನಿಂಗೊಂದು ತಗೊಂಡ್ ಬಂದ್ಬಿಟ್ಟನವ.
ಅಲ್ಲ, ಆಕೆ ಅರ್ಧ ನಾನು ಅರ್ಧ ಇದು ಮಾಡ್ಕೊ,
ಏನ
ಏ ಏನ್ ಅರ್ಧ ಅರ್ಧ ತಿಂತಿ?
ನಾ ದುಡಿದು ಹಾಕ್ತೇನೆ.
ಏನ್ ದುಡ್ದು ಹಾಕ್ತೀನಿ ನೀ?
ಏನ್ ದುಡ್ದ?
ನಮ್ಗೆ ಹಾಕಾಕುತ್ತಿಲ್ಲ ಇನ್ನು ಮಟನು. ಒಂದು ಪೈಸಾ ನೋಡಿಲ್ಲ ನಾವು ಇನ್ನೂ ಒಂದು ಪೈಸಾ.
ಏ ನಿಂಗ್
ಮತ್ತೆ ಈಕಿನ ಬೇರೆ ಕರ್ಕೊಂಡ್ ಬಂದಿ, ಈಕಿಗೆ ನಾವು ಹಾಕೊಂಡು.
ಕೆಲ್ಸಕ್ಕೆ ಹೋಗ್ತಾನೆ, ಕೆಲ್ಸಕ್ಕೆ ಹೋಗಿ
ಏ ಅವ್ನ್ದು ಎಷ್ಟು ಆಸ್ತಿ ಬರ್ತದೆ ಅಷ್ಟು ಕೊಟ್ಟು ಬಿಡ್ರಿ.
ಯಾವ ಆಸ್ತಿ?
ಆಸ್ತಿ ಬೇಕು?
ಯಾವ ಆಸ್ತಿ ನಿಂದು?
ಏ ಅದೇನೆ ಆಸ್ತಿ ಬೇಕು?
ಯಾವ ಆಸ್ತಿ? ಅವನು ಹಳ್ಳ ಸಿಕ್ಕಾನ ಅವೇನ?
ಹಳ್ಳದಾಗ.
ಏ ತುಕಡೆ, ನೀನ ಮತ್ತ ಹಡದ ಮಗ ಅಲ್ಲ ನೀನೆ.
ಅನಾರ ಅನಾರ ಹೋಲ್ ಬಿಡ್ರಿ, ಹೋಲ್ ಬಿಡ್ರಿ ಅನಾರ, ಬಿಡಿ ಬಿಡ್ರಿ.
ಏ ಕೆರೆ ದಂಡೆ ಸಿಕ್ಕಾವಲ್ಲ ನೀ ಚಿಪ್ಪಾಡಿ.
ಮತ್ತ ಆಧಾರ್ ಕಾರ್ಡ್ದಾಗ ನಮ್ಮ ಅಪ್ಪನ ಹೆಸರು ಐತಲ್ಲ,
ಯಾ ನಿಮ್ಮಪ್ಪನ ಹೆಸರು ಆಧಾರ್ ಕಾರ್ಡ್ ಐತಿ?
ಐತೆ
ನಿಮ್ಮ ಅಪ್ಪ ನಿಮ್ಮ ಅಂತಿ ಅನ್ನೋದು ನನಗೆ ಮೊದ್ಲ ಗೊತ್ತೈತೆ.
ಏ ಹೋಗಿ ಹೋಗಿ ಹೋಗಿ.
ಎಲ್ಲೈತಿ ನೋಡಿ ನಿನ್ನ ಆಧಾರ್ ಕಾರ್ಡ್ ಹೆಸರು ನಿಮ್ಮ ಅಪ್ಪಂದ. ತಗೋ ನಿನ್ನ ಆಧಾರ್ ಕಾರ್ಡ್, ತಗೋ ನಿನ್ನ ಆಸ್ತಿ ಪೇಪರ್. ನಡಿ ಇಲ್ಲಿಂದ. ಇಲ್ಲ, ಕಣ್ಣು ಕಾಣಬೇಡಿ ನಿನ್ನ ಕಣ್ಣು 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 ತೆಗಿತೀನಿ ನೀನು. ಏನೇ ತಗೊಂಡು ಅವನು ಆಧಾರ್ ಕಾರ್ಡ್.
ಆಸ್ತಿ.
ಬೆಲೆನೇ ಕಟ್ಟೋಕ್ಕಾಗದಿರೋ ಆಸ್ತಿ ನೀವೇ ಇರಬೇಕಾದ್ರೆ ಇವೆಲ್ಲ ಇನ್ಯಾಕಪ್ಪಾಜಿ?
ಯಾಕೆ
ಆದರೂ ಇರಂಗಿರ್ಲಕ್ಕ.
ನೋಡಪ್ಪ.
ನೋಡ.
ಆ ಮಾ ನೋಡ, ಕರ್ಕೊಂಬಂದು ಸಾಕಿದ್ವಿ
ನಿಮ್ಮ ಮನಿ ಇಲ್ಲ.
ನಮ್ಮ ಮನೆಗೆ ಹೋಗ್ ಬಾ, ನಮ್ಮ ಮನೆಗೆ ಹೋಗ್ತು.
ನೋಡ, ಅವ್ನು ಕೆರಿ ದಂಡೆ ಅವ್ನು ಎಬ್ಸ್ಕೊಂಡು ಹೆಂಗೆ ಹೊಟ್ಟು ತೊಗೊಂಟಾನ ಆಸ್ತಿ ಪೇಪರ್ ನೋಡ. ಆಕಿ ಸಾಕ್ತಾ ಅಂತದ ಮಿಡ್ಕ್ಲಾಡಿ ಹೆಂಗೆ ಹೊಂಟಾಳ, ಡಂಕ್ ಡುಂಕ್ ಡಂಕ್ ಡುಂಕ್ ಅಂತಾಕಿನ ಕರ್ಕೊಂಬಂದ ನೀವು. ನಮ್ಮನ್ನ ಸಾಕ್ತಾರೆ ಇವ್ರು? ಹೇಳಿ ನೋಡೋಣ, ಬೇಕಾ ಇಂಥವ್ರು ನಮಗೆ?
ಈಗಾರ ಮನಿನ ಹೊರಗೆ ಹಾಕಿದ ನಮ್ಮಪ್ಪ, ಎಲ್ಲಂತ ಹೋಗ್ಬೇಕು ನಾವು, ಏನು ಮಾಡ್ಬೇಕು ಅದ ಗೊತ್ತಾಗವಲ್ದು ನನಗೆ.
ಲೇ ದೋಸ್ತ, ನಾವೇನು ನಿನ್ನ ಪಾಲಿಗೆ ಏನು ಸತ್ಯವನಿಲ್ಲ?
ಹೌದಾ, ನಾವ್ ಅದೀವಿಲ್ಲ, ನಮ್ಮ ಮನೆ ಐತಿ ಬಾ.
ಏ ಹೇಳ ನನ್ನ ಬಗ್ಗೆ.
ಏ ರಾಜ, ನೀನ್ ಸಾಮಾನ್ಯ ಮಾಡಿ ನೀನ.
ಏ ಲೇ ದೋಸ್ತಿ ಅಂದ್ರ ಎಣ್ಣೆ ಹೊಡ್ಯಾಕ ದಬಾಕ ಅಷ್ಟ ಮಾಡಿನ, ಪ್ರತಿಯೊಂದ್ರಾಗೂ ಒಂದ್ ಜೊತೆಗಿರ್ತೀವಿ ಬಾ. ಲೇ
ನಮ್ಮ ದೋಸ್ತ್ರೆ ಇದು ನನಗೆ.
ನಂದು ರೊಟ್ಟಿ ಮಿಷನ್ ಐತಲ್ಲ, ಹಾಂ ಅದ್ರಾಗ ನೀನು ಏನು ರೊಟ್ಟಿ ಮಾಡ್ಕೊಂತ ಇರೋಲಕ್ಕ ನೀ ಎಲ್ಲೇ ಹೊರಗೆ ಕೆಲ್ಸಕ್ಕೆ ಹೋಗುವಂತ ಬಾ.
ಹಾಂ ಹಾಂ ನೋಡ ನೋಡಿಲ್ಲ, ದೇವ್ರು ನನಗೆ ಏನು ಒಂದು ಕಿತ್ಕೊಳ್ಳಾರ್ದ ಕೊಟ್ಟಾನಂದ್ರೆ ಈ ದೋಸ್ತಿ ಒಂದ ನನಗೆ
ರೀ, ನಿಮ್ಮ ದೋಸ್ತ್ರು ಎಷ್ಟು ಒಳ್ಳೆಯವ್ರು ಅದಾರ್ರಿ.
ಭಾಳ ಒಳ್ಳೆ. ನಾನಾ ಪುಣ್ಯವಂತ ಈ ಜಗತ್ನಾಗ ಇಂಥ ದೋಸ್ತರು ಪಡೆದವ.
ಏ ಬಾ,
ಇಂಥ ದೋಸ್ತರು ಎಲ್ಲರಿಗೂ ಗೊತ್ತಿರ್ಬೇಕ.
ಹಾಂ
ಇಲ್ಲೇ ಮನೆ ಐತಿ. ಮೊದಲು ಈಗ ನಮ್ಮ ಮನೆಗೆ ಹೋಗಿ ಒಂದು ಸ್ವಲ್ಪ ರೆಸ್ಟ್ ಮಾಡುವಂತೆ.
ಹಾಂ ಇದೆ ನೋಡು ನಮ್ಮ ದೋಸ್ತನ ಮನಿ.
ಇದ ನೋಡ್ರಿ ನಮ್ಮ ಮನೆ, 4 ಪ್ಯಾಕಿನಿ 6 ಬತ್ತಲ
ಏ ದೊಡ್ಡದೈತಿ. ಹಾಂ ಹಾಂ ಹೌದು, ದೊಡ್ಡ ಮನಿ.
ಕರಗ್ರಿ.
ಎಷ್ಟು ದೊಡ್ಡ ಮನೆ ಐತಲ್ಲ ಇದು.
ಏ
40 ಎಕರೆ ಹೊಲ ರೀ.
ಹಾ
ಅಲ್ಲೇ ಹೇಳಾಕತ್ತಾನಿ, 40 ಎಕರೆ ಹೊಲ ರೀ.
ಹಾಂ ಹೇಳ ಹೇಳ. ಹಾಂ ಹಾಂ
ಒಬ್ನ ಮಗ ರೀ.
ಒಬ್ಬನೇ ಮಗ ನೀವು?
ಮಗ ಅಲ್ಲಿವ?
ಹೌದು, ಒಬ್ನ ಮಗ.
ಹಾ
ಏನ್ ಸಾಮಾನ್ಯ ಮಾಡಿ ನೀವು ರಾಜಣ್ಣ ದೋಸ್ತಿವ.
ಅಲ್ಲಲ್ಲ ದೋಸ್ತ. ಹೌದನ್ರಿ? ಹಾಂ ಹಾಂ ಕುಂದ್ರ ನಾ ದೋಸ್ತ ಇಲ್ಲಿ.
ಸರ್ಲಿ ಸರ್ಲಿ. ಏ ದೋಸ್ತ ಈ ಕಡೆ ಬಾ
ಏ ತಡಿ, ಚಾಪೆ ಹಸ್ತಾನ.
ನೋಡಲ್ಲಿ ಎಷ್ಟು ಕೇರ್ ಮಾಡ್ತಾನ ನಮ್ಮ ದೋಸ್ತ.
ಕುಂದ್ರಿ.
ಭಾಳ ಒಳ್ಳೆಯವ್ರು ಅದಾರ.
ಹಾಂ
ಹ್ಮ್, ಕುಂದ್ರ.
ಯಾ ನೀರು ತೊಂಬರೋಗ ಒಂದೆರಡು ತಿರ್ಸ್ಕೊಂಡು. ಈಕೆ ನಮ್ಮ ತಂಗಿ ಮಗಳ.
ಹೌದಾ?
ಹಾಂ ಏ ಬಾರಿ, ಅದು ಕುಂದ್ರ ಬಾ.
ಹಾಂ ಹಾಂ
ಇಲ್ಲ ಇಲ್ಲ, ಕುಂದ್ರ.
ಏನು ಮಾಡತ್ತಾರ ಮನ್ಯಾಗ? ಹಾಂ ಆಯ್ತು. ಸಾಲಿ ಹೋಗಿಲ್ಲ ನೋಡು.
ಹ್ಞೂ
ನೀನು ಒಂದು ಎಲ್ಲಾರ ಹೊರಗೆ ಒಂದು ಸ್ವಲ್ಪ ಚಲೋದ ಒಂದು ಕೆಲಸ ಮಾಡಕ್ಕೆ ಹೋಗ.
ನೋಡ್ತಾನೆ ನೋಡ್ತಾನೆ.
ಒಂದು ಯಾವ್ದಾರ ಒಂದು ಸನಿಯಾದ್ರಾಗಿ ಸನಿಯ ಒಂದು ಸ್ವಲ್ಪ ಸ್ವಲ್ಪ ದಿನದಾಗ ಒಂದು ಯಾವ್ದಾರ ಒಂದು ಮನೆ ಮಾಡೋಣಂತ ಆತಾ.
ಹ್ಞೂ ಹಾಂ
ಈಗ ನಿನ್ನ ಹೆಂಡ್ತಿ ಏನದಾಳಲ್ಲ,
ಆಕಿಗೊಂದು ಕೆಲಸ ನೋಡ್ಬೇಕು.
ಅಯ್ಯ, ನಾ ದುಡಿಯೋದ ಅವಶ್ಯಕತೆ ಇಲ್ಲ. 2000 ರೂಪಾಯಿ ಬರ್ತೈತಿ ನಂಗೆ ತಿಂಗಳ.
ಆ 2000 ರೂಪಾಯಿದಾಗ ಏನಾಕತ್ವಾ? ನೀನು ಹುಚ್ಚದೇನ ಶಾನೆ ಇದೀಯ ನೀನು?
ಹೌದು, ಏನಾಕತಿ, ನಾವ್ರ ಈಗ ಹೊಸ್ದಾಗಿ ಮದುವೆ ಅದಾರ, ಅರಿವಿ ಬೇಕು, ನಮ್ಮ ಮನಿ ಬೇಕು, ಎಲ್ಲ ಬೇಕು,
ಅದಕ್ಕೆ ಈಗ
ಆಹಾ ಬೇಡ, ಅವೆಲ್ಲ ಬೇಡ.
ವಾಷಿಂಗ್ ಮಿಷಿನ್ ಫ್ರಿಜ್ಜು ಬೇಕು.
ನಮ್ಮ ಪರಿಸ್ಥಿತಿ ಹೆಂಗೈತಿ ಹಂಗೆ ನಾವು ಮಾಡ್ಕೊಂಡು ಹೋಗುಣ. ಈಗ 1000 ರೂಪಾಯಿ ಸಂತಿಗೆ, 1000 ರೂಪಾಯಿ ಮರ್ಬಿಗೆ.
ಹಾಂ ಹಾಂ
ಹಾಂ ಇದೇನೋ ಅಂತಾರಲ್ಲ, ಬೆಳ್ಳಿ ಚುಕ್ಕಿ ಬಾಣಿನಲ್ಲಿ ಹಂಗಾಗೈತೆ ನಿಮ್ದು. ಹೇಳ್ಮಟ್ ಕೇಳಿದ್ದೆ ನಾನು, ಅದೆಲ್ಲ ಬಿಡ. ಈಗ ಅದ ಅದನ್ನೇ ಹೇಳತ್ತಿದ್ದ.
ಏ ರಾಜ, ನಿಮ್ದು ಮಿಷನ್ ಇಲ್ಲ ರೊಟ್ಟಿದ?
ಹಾಂ
ಈಗ ನಂದು ರೊಟ್ಟಿ ಮಿಷನ್ ಐತಿ.
ಹಾಂ
ಆ ರೊಟ್ಟಿ ಮಿಷನ್ದಾಗ ಏನೈತಲ್ಲ, ನಿನ್ನ ಹೆಂಡ್ತಿ ರೊಟ್ಟಿ ಮಾಡ್ಕೊಂತ ಬೇಸ್ಕೊಂತ ಇರ್ಲಿ, ನೀವು ಸ್ವಲ್ಪ ಹೊರಗೆ ಎಲ್ಲಾರು ಹೋಗಿ ದುಡ್ಕೊಂಬಾ ಆತಾ.
ಹಾಂ ಹಾಂ ಆಯ್ತು, ಕೆಲ್ಸಕ್ಕೆ ಹೋಗ್ತೇನೆ ನಾನು. ಅದು ಹೆಂಗೆ ಮಾಡಿ ಸ್ವಲ್ಪ ಹೇಳ್ಕೊಟ್ಬಿಡು ಆಕಿಗೆ.
ಹಾ, ಅಷ್ಟ್ ಮಾಡ್ರಿ.
ಅಲ್ಲ ಅಲ್ಲ ತಿಳಿಸ್ತೀನಿ, ಅಲ್ಲಿ ಅಲ್ಲೇ ಹೋಗುಣಂತೀಗ.
ಹೌದಾ? ಹಾಂ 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 ಹೌದಾ?
ಒಂದು ಸ್ವಲ್ಪ ಹಿಟ್ಟು ಹಾಕಾಕತ್ತಾರ, ಹಿಟ್ಟು ಹಾಕಿಂದ ಹೋಗುಣಂತ
ಹಂಗಾರೆ ನೀವು ಅಲ್ಲಿ ಹೋಗಿ ಹೇಳ್ತೀರ, ನಾ ಈಗ ಹೊರಗೆ ಹೋಗಿ ಯಾವ್ದಾರು ಕೆಲಸ ಹುಡ್ಕೊಂಬರ್ತೇನೆ ನಾನು.
ಬಾ. ನಿಂಗೆ ಅಲ್ಲಿ ತೋರಿಸ್ತೀನಿ ಬಾ, ನಿಂಗೆ ತೋರಿಸ್ತಂಬ.
ತೋರಿಸ್ತೀಯಾ? ಈಗ ಓಟ್ ಮಾಡೋದು ಹೇಳ್ಕೊಟ್ಬಿಡು ಹಂಗಾರ.
ಆಯ್ತು ಹೇಳ್ತಂಬ, ಎಲ್ಲ ಹೇಳ್ತಾನೆ ಬರ್ರಿ
ಬಾ, ಒಂದು ಹಂಗೆ ಕಂಪ್ನಿ ಐತಿ, ಅದ ಕೆಲಸ ಮಾಡೋಣ.
ಬಾಲೆ ನೋಡುವಂತ ಬಾ.
ಬಾ
ಹ್ಞೂ.
ನೋಡಿಲೆ ರೀ, ಹಿಂಗೆ ಇದು ಹಿಟ್ಟು ಕಲಸತ್ರಿ ಇದು.
ಹ್ಮ್
ಹಾಂ, ಇದು ಸ್ವಲ್ಪ ಹದ ಬರೋ ಮಟ್ಟ ಚಂದ ಹಿಟ್ಟು ನೀಟಾಗಿ ಮಾಡ್ಕೋಬೇಕ್ರಿ ಇದನ್ನ.
ಹ್ಮ್ ಹ್ಮ್
ಇದಕ್ಕೆ 4 ಲಕ್ಷ ರೂಪಾಯಿ ನೋಡ್ರಿ ಇದು ಮಿಷನ್.
4 ಲಕ್ಷ ಕೊಟ್ಟಿರಿ?
ಹ್ಞೂ ರೀ.
ಹಾ.
ನಮ್ದೇನು ಸಾಮಾನ್ಯ ಮಾಡ್ರಿ ನೀವು?
ಹಿಟ್ಟಿದ್ರಾಗ ಹಾಕುದೇನು ಈ ಕಡೆಯಿಂದ ಇಲ್ಲಿ ಬರುತ್ತಲ್ಲ?
ಹಾಂ ಹಾಂ, ಈಗ ತೋರ್ಸ್ತೀನಿ ತಡ್ರಿ ನಿಮ್ಗೆ ಒಂದೊಂದು.
ಹಾ ಹಾ.
ನೋಡಿದಿಲ್ಲ ಈಗ?
ಏ ಮಸ್ತ್ ಐತಿವ, ಪುಣ್ಯ ಬರ್ಲಿಪ್ಪ, ನಾನು ಹೆತ್ತಿ ಗೊತ್ತು ಕೆಲಸ ಹುಡ್ಕೊಟ್ಟಿದ್ದಿ.
ಚಲೋ ಐತ್ಯಾ? ಹಾಂ, ಏ ಬೇಡ. ಹಾಂ,
ನಾವು ಹೊರಗೆ ಒಂದು ಕೆಲಸ ಹುಡ್ಕೊಂಡ್ ಬರ್ತೇನೆ, ನಾವು ಹೋಗಿ ಯಾವ್ದಾರ ಒಂದು.
ಹೊರಗೆ ಕೆಲ್ಸಕ್ಕೆ ಹೋಗ್ಯಾ?
ಹಾಂ ನೋಡ್ಕೊಂಬರೋ, ನಾನು ದೋಸ್ತ ನೋಡು.
ಹಾಂ, ಹಂಗಂದ್ರೆ ಇಲ್ಲ ಇನ್ನೊಂದು ಸ್ವಲ್ಪ ಹೇಳ್ಕೊಡ್ತಿರ್ತಾನೆ ಚಂದಿಗೆ.
ಹೇಳ್ಕೊಡು ಹೇಳ್ಕೊಡು ಹೇಳ್ಕೊಡು.
ಆತ ನೀ
ಹಾಂ
ಹಾಂ.
ಹೇಳ್ಕೊಡ್ತೀರ, ನಾವು ಹೋಗಿ ನೋಡ್ಕೊಂಡ್ ಬರ್ತೀವಿ ಕೆಲಸ.
ಹಾಂ, ಬರೋಬ್ಬರಿ ಹೇಳ್ಕೊಡ್ತಂತ.
ಹ್ಞೂ ಬಾ ದೋಸ್ತ, ಹೋಗೋಣ ಬಾ.
ನಿಮ್ಮನ್ನ ನೋಡ್ರಿ ಇಲ್ಲಿ ಕರ್ಕೊಂಬರೋ ಕಾರಣ ಏನಪ್ಪ ಅಂತಂದ್ರೆ, ಅಂದ ಏನೋ ಇಲ್ಲ ಅಂತಂದ್ರೂ ಮಿನಿಮಮ್ ಎಲ್ಲಿ ಹೊಕ್ಕನಿಲ್ಲ ಅಲ್ಲಿ ಬರೀ ನಾನು ಆಸ್ತಿನ ಅದಾವ ನೋಡ್ರಿ.
ಹ್ಮ್. ಎಷ್ಟು ಆಸ್ತಿ ಅದಾವ್ರಿ ಅದ?
ಏ ಜಗ್ ಅದಾವ್ರಿ, ನಾನು ಸಾಮಾನ್ಯ ಇಲ್ರಿ, ನಾನು ನೋಡಾಕಷ್ಟು ಹಿಂಗ್ರಿ.
ಹಾ
ಎಲ್ಲಿ ಹೊಕ್ಕನೆ ಅಲ್ಲಿ ನಾನು ಎಲ್ಲ ಕೂರಿಗಟ್ಲೆ ಬರೀ ಹೊಲ, ಮಿಷನ್, ಫ್ಯಾಕ್ಟ್ರಿ ಜಗ್ ಅದಾವ್ರಿ.
ಹಾ. ಒಬ್ಬ.
ಏನೇನು ಅಂತಂದ್ರೆ ಬೆಂಗಳೂರಾಗ ನಾನು 4 ಕಾರ್ ಅದಾವು.
ಹಾ. ಓ.
ನಮ್ದು ಭಾಳ ಕೋಟಿಗಟ್ಲೆ ಆಸ್ತಿ ಐತ್ರಿ ನಮ್ದು.
ಹ್ಮ್.
ಹ್ಞೂ, ಭಾಳ ಅಂದ್ರೆ ಭಾಳ ಐತ್ರಿ.
ಬಾ ಬಾ. ನಿಮ್ ನೋಡಿದ್ರ ಹಂಗ ಕಾಣಿಸೋಲ್ದಲ್ಲ ನನಗ.
ಮತ್ತೆ ಹೆಂಗೆ ಕಾಣಕತ್ತನ್ರಿ?
ನೀವ್ ಹೆಂಗ್ ಕಾಣತೀರ ಅಂದ್ರ ನನಗ ರೋಡ್ನ್ಯಾಗ ಹಂದಿ ಹಿಡಿಯೋರ್ಗತೆ ಕಾಣತೀರಿ.
ಏ ಏನು ಮಾತಾಡ್ತೀರಿ ನೀವು? ಹೃದಯ ಶ್ರೀಮಂತಿಕೆಯಿಂದ ಭಾಳ ಒಳ್ಳೆಯವ್ರಿ ನಾನು.
ಅಷ್ಟೆಲ್ಲ ಇದ್ರ ಮತ್ತ ಇವ್ ಯಾಕ ಅರ್ಬಿ ಹಿಂಗ್ ಕಾಂಜಿ ಪಿಂಜಿ ಹಾಕೊಂಡ್ ಅಡ್ಡಾಡತೀರಿ?
ತೋರಿಸ್ಬೇಕು ನಾಲ್ಕು ಮಂದಿ ಇದ್ರಿಗೆ ದೊಡ್ಡ ದೊಡ್ಡ ಆಗಿ, ಅದೆಲ್ಲ ಏನಿಲ್ಲ.
ಓ. ಹ್ಮ್
ಹಾಂ, ಈ ಒಟ್ಟ ಏನು ಸುದ್ದಿನೇ ಇಲ್ರಿ. ಆದ್ರೆ ನನಗೆ ಒಂದು ಗೊತ್ತಾಗೋಲ್ದ್ರಿ, ಅವನ್ನ ಹೆಂಗೆ ಇಷ್ಟಪಟ್ರಿ ನೀವು?
ಹ್ಮ್. ಅವ್ನ ಮನಸ್ ನೋಡಿ.
ಏ ಅವ್ನ ಮನಸ್ಸು ನೋಡಿ, ಅವ್ನ ಕಡೆ ಏನೈತೆ ಅಂತಂದ್ರೆ ಇಷ್ಟಪಟ್ರಿ ನೋಡ್ರಿ. ನನಗೆ ಕಾರ್ ಐತಿ, ಮುಂದೆ ಡ್ರೈವರ್ ಅದಾನ.
ಹ್ಮ್. ಹಾ.
ಏ AC ಹಾಕೋ ಒಂದು ಸ್ವಲ್ಪ. ಏ ನೋಡ್ರಿ AC ಹಾಕಿದ.
ಓ. ಹ್ಮ್.
ಹಾಂ, ನಾ ಹೇಳ್ದಂಗೆ ಕೇಳಾಕ ಒಂದು 16 20 ಆಳು ಇಟ್ಟ ನಾನು.
ಅಷ್ಟೆಲ್ಲ ಹೇಳಾತೀರಿ, ಕಾಲಕ್ ಚಪ್ಲಿನ ಇಲ್ಲ ಅಲ್ಲ.
ಕಾಲ ಚಪ್ಪಲಿ ಇಲ್ಲ ಅಂದ್ರೆ ಏನತ್ರಿ? ನನ್ನ ಹವಾ ಹೆಂಗೈತಿ ನೋಡ್ರಿ ಈಗ ಒಂದ ನಿಮಿಷ. ಏ ಚಾ ತೊಂಬರ ನೋಡ್ರಿ, ಚಾ ಬಂತ ತೋರಿ, ಚಾ ತೋರಿ. ಹಾಂ ತೋರಿ, ಭಾಳ ಕುಡಿಬೇಡ್ರಿ ಬಿಸ್ಲಾಗ, ತೋರಿ.
ಹ್ಮ್.
ಹಾಂ, ಹೆಂಗೈತ್ರಿ ನಮ್ದು ಮಾರ್ಕೆಟ್?
ಸೂಪರ್.
ಹಾಂ, ಅಂದ್ರೆ ಇನ್ನೊಂದು ನನಗೆ ಗೊತ್ತಾಗ್ಲಿಲ್ಲ, ಇಷ್ಟೆಲ್ಲ ಐತಿ ಅವನಂತಕ್ಕೆ ಏನೈತಿ ಅಂದ್ರಲ್ಲ,
ಹ್ಮ್. ಮನ್ಸ
ಮನಸ್ಸು ತೊಗೊಂಡು ಎಲ್ಲರೂ ಬೆಂಕಿ ಹಚ್ಚಿರ ಅದು ಹೋದ. ಏ
ನಂಗೂ ಹಂಗ ಅನ್ಸಾತೈತ್ರಿ. ಇವ್
ನೋಡ್ರಿ, ಆಸ್ತಿ ಒಳಗೆ ಅಂತಸ್ತೊಳಗೆ ಎಷ್ಟು
ಅದು ಹೋಗ್ಲಿ ಬಿಡ್ರಿ, ನಾ ಇನ್ ಹಿಂದೆ ಮುಂದೆ ವಿಚಾರ ಮಾಡ್ಲಾರ್ದ ಮದ್ವಿ ಮಾಡ್ಕೊಂಬಂದೆ. ಈಗ ಲೈಫ್ ಲಾಂಗ್ ಹೆಂಗ್ ಇರ್ಲಿ ಅಂತ ವಿಚಾರ ಮಾಡತ್ತೀನಿ. ಒಳ್ಳೆ ಜೋಕ್ಬಾರ್ ಇವ್ನ ಮದ್ವಿ ಮಾಡ್ಕೊಂಬಂದೆ ಅಲ್ಲ ಅನ್ನತೀನ್ರಿ ನಾ.
ನೀವು ಇಷ್ಟೆಲ್ಲ ನೋಡಿದ್ರಿ ಈಗ ನೀವ ಅರ್ಥ ಮಾಡ್ಕೊಂಬಿಡ್ರಿ ಅವನ ಜೀವನ ಹೆಂಗೈತಿ, ನನ್ನ ಜೀವನ ಹೆಂಗೈತಿ ಅಂತಂದು
ನಿಮ್ದೇ ಲೈಫ್ ಬೆಟರ್ ಇದೆ.
ಹೇಳ್ಬೇಕು ಅನ್ನಿಸ್ತು, ಹೇಳಿದೆ.
ದೋಸ್ತ, ಆದ್ರೂ ಹುಡುಕಿದಕ್ಕೆ ಚಲೋ ಕೆಲಸನ ಸಿಕ್ತು ನೋಡು.
ಏ ಚಲೋ ಸಿಕ್ತು ನೋಡು ದೋಸ್ತ.
ಹ್ಞೂ, ನಾನು ನನ್ನ ಹೆಂಡತಿ ಒಂದು ಮನೆ ಮಾಡ್ಕೊಂಡು ಸೆಟ್ಲ್ ಆಗ್ಬಿಡ್ತಾವೆ.
ಸೆಟ್ಲ್ ಆಗ್ಬಿಡ್ರಪ್ಪ.
ಇವ್ನು ಕಿಲಿಯಕೈತಲ್ಲ, ಎಲ್ಲಿ ಹೋಗ್ಯಾರ ನೀವ್ರು? ಅಮ್ಮಾರ ಎಲ್ಲಿ ಹೋಗ್ಯಾರ ಇವ್ರ?
ಎಲ್ಲಿ ಹೋಗ್ಯಾರ ಇವ್ರು?
ಇಬ್ಬರು ರೀ ಕೈ ಕೈ ಹಿಡ್ಕೊಂಡು ಹೋಗ್ಬಿಟ್ರಿ ಕಾರ್ ಗಾಡ್ಯಾಗ.
ಅಯ್ಯೋ
ರಾಜ ಹಿಂಗ್ ಮಾಡ್ತಾನಂತ ಅನ್ಕೊಂಡಿದ್ದಿಲ್ಲ ದೋಸ್ತ ನಾನು.
ದೋಸ್ತ ದೋಸ್ತ ಅನ್ಕೊಂತ ನಮ್ಮ ದ್ವಾಸಿಗೆ ಕೈ ಹಾಕಿಬಿಟ್ಟ ನೋಡಿಲ್ಲ. ದೇವ್ರು ನನಗೆ ಏನು ಒಂದು ಕಿತ್ಕೊಳ್ಳಾರ್ದ ಕೊಟ್ಟಾನಂದ್ರ ಈ ದೋಸ್ತಿ ಒಂದ ನನಗೆ.
ರೀ, ನಿಮ್ಮ ದೋಸ್ತ ಎಷ್ಟು ಒಳ್ಳೆಯವ್ರ ಅದಾರ್ರಿ.
ಭಾಳ ಒಳ್ಳೆ, ನಾನಾ ಪುಣ್ಯವಂತ ಈ ಜಗತ್ನಾಗ ಇಂಥ ದೋಸ್ತರು ಪಡೆದವ.
ಇರ್ಲಿ ಬಿಡು ದೋಸ್ತ, ನಂಗೆ ಮೊದ್ಲ ಡೌಟ್ ಇತ್ತ ಸ್ವಾಮಿ ಮಗನ ಮ್ಯಾಗ ನನಗೆ.
ಹೇಳ್ರಿ ಹೇಳ್ಬಾರ್ದು ಅನ್ಲಿ, ಎಲ್ಲಂತ ಹುಡುಕುದ್ಲಿ ಅವ್ರನ್ನ.
ನೋಡೋಣ ನಡಿ ದೋಸ್ತ, ಇಲ್ಲೇ ಎಲ್ಲಾರ ಇರ್ತಾರ ಅವ್ರು, ಹೋಗೋಣ.
ಅಯ್ಯೋ ಚಪಾತಿ ಚಪಾತಿ ಅಂತ ಹೇಳ್ಕೊಂಡು ನಮ್ಮ ಚಪಾತಿಗೆ ಕೈ ಹಾಕಿಬಿಟ್ಟಲ್ಲಿ.